ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ರಾಬ್ರಿ ಪ್ರಕರಣ ವರದಿಯಾಗಿದೆ. ಅದರಲ್ಲಿ ಈ ಸರಫ್ ಬಜಾರ್ ರೋಡಲ್ಲಿರುವ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಗೋಲ್ಡ್ ಆರ್ನಮೆಂಟ್ಸ್ ಮಾಡುವಂಥ ಒಂದು ಶಾಪ್ ಇದೆ. ಅದರಲ್ಲಿ ಮಾಲೀಕ್ ಜ್ಯುವೆಲರ್ಸ್ ಅಂತ, ಮೂಲತಃ ಇವರು ಕಲ್ಕತ್ತಾದವರು, ಅವರು ಒಂದು ಬಿಸ್ನೆಸ್ ಮಾಡ್ತಿದ್ದಾರೆ. ಇವತ್ತು 12ರಿಂದ 12:45 ಸಮಯದ ನಡುವೆ ಒಂದು ನಾಲ್ಕು ಜನ ಆರೋಪಿಗಳು ಬಂದು ಇವರನ್ನು ಫೈರ್ ಆರ್ಮ್ ಮತ್ತು ಶಾರ್ಪ್ ವೆಪನ್ ತೋರಿಸಿ ಇವ್ರಲಿಂದಾನೇ ಏನವರು ಲಾಕರ್ ಇತ್ತು, ಲಾಕರ್ ಓಪನ್ ಮಾಡಿಸಿದ್ದಾರೆ ಮತ್ತು ಅದರಲ್ಲಿರುವ ಒಂದು 2.5ರಿಂದ 3 ಕೆಜಿ ಚಿನ್ನಾಭರಣ ದೋಚಿದ್ದಾರೆ. ಮತ್ತು ಅವ್ರು ಹೊರಗಡೆ ಹೋಗಬೇಕಾದ್ರೆ ಏನು DVR ಇತ್ತು, ಅದನ್ನು ಡಿಸ್ಕನೆಕ್ಟ್ ಮಾಡಿದ್ದಾರೆ ಮತ್ತು ಕೆಲವು ಚಿನ್ನಾಭರಣಗಳು ಇನ್ನೂ ಅಲ್ಲೇ ಇದೆ, ಕೆಲವು ಮಾತ್ರ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತು ಈಗ ಆಲ್ರೆಡಿ ಪ್ರಕರಣದ ಸಂಬಂಧಿಸಿದಂತೆ ಐದು ವಿಶೇಷ ತಂಡಗಳನ್ನು ಮಾಡಿದ್ದೀವಿ. ಆದಷ್ಟು ಬೇಗ ಪ್ರಕರಣವನ್ನು ಭೇದಿಸ್ತೀವಿ ಮತ್ತು ಆರೋಪಿಗಳನ್ನು ಕೂಡ ಬಂಧಿಸ್ತೀವಿ.
ಹಾಡಹಗಲೇ ಈ ರೀತಿಯಾದ ಘಟನೆಗಳು ನಡೀತಾ ಇದ್ದಾವೆ.
ಸಿ, ಈಗ ನೀವು ಜನರಲೈಸ್ ಮಾಡೋದು ತಪ್ಪಾಗುತ್ತೆ. ಈಗ ಕಳೆದ ಸುಮಾರು ವರ್ಷಗಳು ಇದು ಇಲ್ಲಿ ನಡೆದಿರುವಂಥ ಪ್ರಥಮ ಪ್ರಕರಣ ಮತ್ತು ಇದರಲ್ಲಿ ಇದೇ ಅಂಗಡಿಯಲ್ಲಿ ಸುಮಾರು 4ರಿಂದ 5 ವರ್ಷ ಹಿಂದೆನೂ ಕೂಡ ಎಂಪ್ಲಾಯಿ ಅದರಲ್ಲಿ ಚೀಟ್ ಮಾಡಿರುವಂಥ ದೂರನ್ನು ಕೂಡ ಆಗಿದೆ. ಈ ಏರಿಯಾದಲ್ಲಿ ಸುಮಾರು ಜ್ಯುವೆಲರಿ ಶಾಪ್ಸ್ ಇದೆ. ಇಂಡಿವಿಜುವಲ್ ಆಗಿ ಇದೇ ಅಂಗಡಿಗೆ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕಾಗಿದೆ. ಹಾಗಾಗಿ ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡ್ತೀವಿ ಮತ್ತು ಈಗಾಗಲೇ ಐದು ವಿಶೇಷ ತಂಡಗಳು ಈಗ ಆಲ್ರೆಡಿ ಕಾರ್ಯವನ್ನು ಸ್ಟಾರ್ಟ್ ಮಾಡಿದೆ. ಆದಷ್ಟು ಬೇಗ ಪ್ರಕರಣವನ್ನು ಭೇದಿಸ್ತೀವಿ. ಸರಫ್ ಬಜಾರಲ್ಲಿರುವ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿರುವಂಥ ಒಂದು ಈ ಗೋಲ್ಡ್ ಆರ್ನಮೆಂಟ್ಸ್ ತಯಾರಿ ಮಾಡುವಂಥ ಡಿಸೈನ್ ಮಾಡ್ತಾರೆ ಇಂಡಿವಿಜುವಲ್ ಕೆಲವೊಂದು ಶಾಪ್ಸ್ಗಳಲ್ಲಿ, ಅಂಥ ಒಂದು ಶಾಪಲ್ಲಿ ರಾಬರಿ ಪ್ರಕರಣ ಆಗಿರುವಂಥದ್ದು. ಇದರಲ್ಲಿ ಮಾಲೀಕ್ ಜ್ಯುವೆಲರ್ಸ್ ಅಂತ ಅಂಗಡಿ ಹೆಸರು. ಅದರಲ್ಲಿ ಒಬ್ಬರೇ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ರು. ಕೆಲಸ ಮಾಡಬೇಕಾದ್ರೆ ಫಸ್ಟ್ ಇಬ್ಬರು ಜನ ಬರ್ತಾರೆ ಮತ್ತು ಆಮೇಲೆ ಅವ್ರ ಜೊತೆ ಇನ್ನೂ ಎರಡು ಜನ ಸೇರಿ ಒಟ್ಟು ನಾಲ್ಕು ಜನ ಆರೋಪಿಗಳು. ಇವರಿಗೆ ಒಂದು ಫೈರ್ ಆರ್ಮ್ ಮತ್ತು ನೈಫ್ ಅವರಿಗೆ ಅದರಿಂದ ಹೆದರಿಸಿ ಈ ಅವ್ರ ಹತ್ರ ಇರುವಂಥ ಲಾಕರ್ಗಳನ್ನು, ಒಂದು ಲಾಕರ್ಗಳನ್ನು ಓಪನ್ ಮಾಡಿಸಿ ಅದರಲ್ಲಿರುವ ಅರೌಂಡ್ 2.5ರಿಂದ 3 ಕೆಜಿ ಚಿನ್ನಾಭರಣವನ್ನು ದೋಚಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಈಗಾಗಲೇ ನಮ್ಮ ಸೋಕೋ ಟೀಮ್, ಫಿಂಗರ್ ಪ್ರಿಂಟ್ ಸ್ಕ್ವಾಡ್ಗಳನ್ನು ಈಗಾಗಲೇ ಅವುಗಳು ಕೂಡ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಐದು ವಿಶೇಷ ತಂಡಗಳನ್ನು ಮಾಡಿದ್ದೀವಿ ಪತ್ತೆಗೋಸ್ಕರ. ಮತ್ತು ಏನು ಇವರು ದೂರು ನೀಡ್ತಾರೆ, ಆ ದೂರಿನ ಪ್ರಕಾರ ಪ್ರಕರಣ ದಾಖಲು ಮಾಡ್ಕೊತೀವಿ. ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸ್ತೀವಿ.
ಕೆಲವು CCTV ಫುಟೇಜ್ಗಳು ನಮಗೆ ಸಿಕ್ಕಿದೆ ಮತ್ತು ಇಲ್ಲಿ ಸ್ಥಳದಲ್ಲಿರುವ ಏನು ಅಂಗಡಿಯಲ್ಲಿರುವ DVR ಅನ್ನು ಡಿಸ್ಕನೆಕ್ಟ್ ಮಾಡಿದ್ದಾರೆ ಮತ್ತು ಕೆಲವು CCTV ಫುಟೇಜ್ಗಳ ಕೆಲವು ಟೈಮಿಂಗ್ ವೇರಿಯೇಷನ್ಸ್ ಇದೆ. ಎನಿವೇರ್ ಒಂದು 12ರಿಂದ 12:45ರ ನಡುವೆ ಘಟನೆ ಆಗಿರೋ ಬಗ್ಗೆ ಮಾಹಿತಿ.
ಕಸ್ಟಮರ್ ವೇಷದ ಬಂದಾರೆ ಹೆಂಗೆ ಅವರು?
ಕಸ್ಟಮರ್ ಅಂತೆಲ್ಲ ಈಗ ತಾವೆಲ್ಲ ಪರಿಶೀಲನೆ ಮಾಡಿದ್ರಿ, ಇದು ಒಂದು ಜನ ದಟ್ಟಣೆ ಇರುವಂಥ ಪ್ರದೇಶ ಇದೆ ಮತ್ತು ಇದೇ ಏರಿಯಾದಲ್ಲಿ ಸುಮಾರು ಗೋಲ್ಡ್ ಆರ್ನಮೆಂಟ್ಸ್ ಇರುವಂಥ ಜ್ಯುವೆಲರಿ ಶಾಪ್ಸ್ಗಳೂ ಇದೆ. ಅದರಲ್ಲಿ ಪ್ರತ್ಯೇಕವಾಗಿ ಇದೇ ಒಂದು ಗೋಲ್ಡ್ ಆರ್ನಮೆಂಟ್ ತಯಾರಿ ಮಾಡುವಂಥ ಅಂಗಡಿ ಇದೆ. ಅದರಲ್ಲಿ ದಿನನಿತ್ಯ ಒಂದು 15 to 20 gram ಅಥವಾ 30 ಗ್ರಾಮ್ ಬಿಸ್ನೆಸ್ ಮಾಡುವಂಥ ಅಂಗಡಿ ಅಂತ ಅವ್ರು ಹೇಳ್ತಾರೆ. ಅದನ್ನೇ ಟಾರ್ಗೆಟ್ ಮಾಡಿರುವಂಥದ್ದು. ಮತ್ತು ಇದೇನು ಅಂಗಡಿ ಇದ್ದಾರೆ, ಮೂಲತಃ ಓನರ್ ಕಲ್ಕತ್ತಾದವರು ಇದ್ದಾರೆ. 15ರಿಂದ 20 ವರ್ಷ ಇಲ್ಲಿ ಅವರು ಕೆಲಸ ಇದೇ ಬಿಸ್ನೆಸ್ ಮಾಡ್ತಾರೆ. ಅದ್ರ ಜೊತೆಗೆ ಈ ಅಂಗಡಿಯಲ್ಲಿ ಕಳೆದ ಒಂದು 4ರಿಂದ 5 ವರ್ಷ ಹಿಂದೆನೂ ಕೂಡ ಒಂದು ಎಂಪ್ಲಾಯಿ ಅವರಿಗೆ ಚೀಟ್ ಮಾಡಿರುವಂಥದ್ದು, ಕೆಲವು ಚಿನ್ನಾಭರಣಗಳನ್ನ ಮಿಸ್ಅಪ್ರಾಪ್ರಿಯೇಟ್ ಮಾಡಿರುವಂಥ ಪ್ರಕರಣವೂ ಕೂಡ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡ್ತೀವಿ ಮತ್ತು ಆದಷ್ಟು ಬೇಗ ಈ ಪ್ರಕರಣವನ್ನು ಭೇದಿಸ್ತೀವಿ ಮತ್ತು ಆರೋಪಿಗಳನ್ನು ಬಂಧಿಸ್ತೀವಿ.
ಅವ್ರು ಏನಾದರೂ ನಾವು ಮಟೀರಿಯಲ್ ಮಾಡಬೇಕು ಅಂತ ಹೇಳಿ ಕೇಳಿದ್ರಂತ ಸರ್? ಏನು ಹೇಳಿದ್ರು ಬಂದು?
ಆ ರೀತಿ ಏನು ಹೇಳಿಲ್ಲ.
ಬಂದ ತಕ್ಷಣನೇ ಅವರಿಗೆ
ಬಂದ ತಕ್ಷಣ ಇವರು ಒಬ್ಬರೇ ಇರೋದನ್ನು ನೋಡಿ ಹೆದರಿಸಿದ್ದಾರೆ. ಹೆದರಿಸಿ ನಂತರ ಲಾಕರನ್ನು ಓಪನ್ ಮಾಡಿಸಿದ್ದಾರೆ ಮತ್ತು ಇವರಿಗೆ ಕೈ ಕಾಲು ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಮತ್ತು ಅವೆಲ್ಲಗಳನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಅಂದ್ರೆ ಸರ್, ಇಲ್ಲಿ ಇಷ್ಟು ಜನ ಇರ್ತಾರೆ, ಅಷ್ಟು ಆಲ್ಮೋಸ್ಟ್ ಯಾರು ನೋಡಿಲ್ಲ ಸರ್.
ಅದೇ ಈಗ ಈ ಹಂತದಲ್ಲಿ ನಾವು ಹೆಚ್ಚಿನದಾಗಿ ಹೇಳಿಕ್ಕಲ್ಲ. ಅವ್ರು ಏನು ದೂರು ಕೊಡ್ತಾರೆ, ದೂರನ್ನ ಪ್ರಕಾರ ನಾವು ಪ್ರಕರಣ ದಾಖಲು ಮಾಡ್ಕೊಂಡು ಈಗಾಗಲೇ ತಾವು ತಿಳಿಸಿರುವ ಐದು ವಿಶೇಷ ತಂಡಗಳನ್ನು ಮಾಡಿದ್ದೀವಿ. ಆದಷ್ಟು ಬೇಗ ನಾವು ಪ್ರಕರಣವನ್ನು ಭೇದಿಸ್ತೀವಿ ಮತ್ತು ಆರೋಪಿಗಳನ್ನು ಬಂಧಿಸ್ತೀವಿ.
ಅಲ್ಲ, ಈಗ ಮೇಲ್
छोटे भाई थे।
ಹಾಂ.
छोटे भाई थे।
ಹ್ಞೂ.
छोटे भाई उन 12 बजे दुकान खोला।
ಹ್ಞೂ.
छोटे भाई 12 बजे दुकान खोले।
ಹ್ಞೂ.
खोलते ही वो जाके कुर्सी में बैठा। उन बोला, ये सामने का गेट खोल के चार आदमी इतना फास्ट आया, अपने को पहचानने का मौका नहीं दिया।
ಹ್ಞೂ. ಹ್ಞೂ.
आके सीधा दो आदमी उसका सिर पे गान पकड़ा, एक आदमी गर्दन पे चाकू पकड़ा।
ಹ್ಞೂ.
एक आदमी बोला अंदर जंप होके घुस के उसका हाथ पैर बांध के एक जगह फेंक के रखा, जितना माल था निकाल के चले।
वो क्या था, कितना था सोना?
सोने क्या तो था।
कितना कितना था?
क्या वो डायरी देखना पड़ता है, सबका काम रहता है, अंदाजा से कुछ बोल नहीं सकते।
हम्म. अंदाजा रेगुलरली कितना तुम वर्क करते हैं ज्वेलरी का?
इतना एक 20-25 ग्राम डेली वर्क करते हैं।
हम्म.
नहीं, वो उन लोगों को तुम पहचानते कभी?
नहीं नहीं नहीं, अपने साथ किसी का साथ झगड़ा नहीं, दुश्मनी नहीं, कुछ भी नहीं। अब पूरा बाजार वाले का साथ मिलके खुशी से जीता।
नहीं, कितने लोग थे अंदर आपके शॉप में?
एक ही आया लोग, एक आया दुकान खोला, वो भी 12 बजे खोला।
तुम्हारे भाई अकेले ही थे?
अकेला है।
हाँ, रेगुलर वही सब।
नहीं, ये आपका होलसेल है क्या? कैसा बिजनेस?
नहीं, हम सबका दुकान वाले का काम करके देते हैं, जो हर तालुका में, इधर गांव में सबका सोना देते, ये करके ऐसा करके देते हैं काम।
कितने साल से आप उधर काम?
मैं 20 साल से हूँ इधर।
हम्म। कभी भी पीछे ऐसा हुआ था क्या?
और पहले
नहीं, कभी भी कुछ हादसा नहीं, कुछ भी नहीं हुआ।
हम्म। इधर आजू बाजू वाले कोई भी नहीं देखे क्या? इधर ऊपर कोई दुकान नहीं है इधर?
इधर नीचे एक दुकान है सोने का, ऊपर नहीं, ऊपर था पहले हम वर्कर करते थे, बाद में उन बेचा बोल के किराया ज़्यादा मांगा बोल के हम खाली करके दिए।
नीचे है, ऊपर नहीं है। हम्म। ओ, नहीं मतलब मतलब तुमको ऊपर आके ऐसा ही करे ना, जो उनको ये इससे पहले कब तो आके वॉच करने का किसी के ऊपर डाउट क्या तो भी आपको?
नहीं, किसी को बहुत डाउट
नहीं मतलब क्योंकि इतना ऊपर आके तुम्हारे ये करते बोले तो उनको पता रहता।
नहीं, डाउट
ಇಲ್ಲಿ ಕೇಳಿದ್ರೆ ಹೇಳ್ಬೇಕಲ್ಲ ರೀ.
नहीं, बोलो बोलो बोलो।
ಹ್ಞೂ.
नहीं, वो मालूम कौन भी ऐसा डाउट नहीं है। हम कैसा रिटेल नहीं करते, दुकान वाले पहचान वाले का साथ ही उतना धंधा करते। नया लोग आया तो अंदर एंट्री नहीं लेते, उन सिर्फ गेट खोल के अंदर आया आते उसका पीछे आया बोल के उनको मालूम नहीं।
आपका क्या?
हाथ पैर बांध के नीचे फेंक के रखे
तो बाइक
कैसा?
भाई को, मुंह में कपड़ा डाल दिया, जाते इधर शटर बंद कर निकाल के।
तो अंदर शॉप
भाई साहब आया ना, दुकान खोला ना, हमको ऐसा है किसी को मालूम ज़्यादा नहीं रहता, सिर्फ दुकान वाले को ही मालूम।
वही दुकान वाले को मालूम है ना, वो पहले वॉच करे क्या बोल के, तब तो आपको डाउट हो।
ऐसा तो डाउट नहीं है सर, डाउट रहे तो हम पहले पुलिस स्टेशन में जाके इन्फॉर्म करें। पुलिस वाले के साथ अपना पहचान अच्छे क्या रहे तो हम पुलिस वाले बोल के भी रखा, कुछ हुआ तो पहले अपने को आके बोल के।
कितने लोग के पास गन था?
4 लोग आए सर।
नहीं, गन किसके पास, कितने पास?
भाई सब बोला 2 लोगों का पास गन था।
क्या बात करें कुछ?
क्या बात करें उनको मालूम, मैं नहीं था, नहीं
कन्नड़ा, हिंदी, ऐसा कौन सा लैंग्वेज में बात करें?
क्या उनको मालूम है, क्या बात करें हमको नहीं।
ओके, आपका नाम?
आपका नाम? मेरा नाम मतीउल्ला मलिक।
इधर।